ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ನಮಸ್ಕಾರ. ಇಂದಿನ ತರಗತಿಯಲ್ಲಿ ನಾವು ಪಿ ಲಂಕೇಶ್ ಅವರು ಬರೆದಿರುವಂತ ಅವ್ವ ಪದ್ಯದ ಸಾರಾಂಶವನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ಅವ್ವ ಅನ್ನುವ ಪದ್ಯವನ್ನ ಬರೆದಿರುವಂತಹ ಕವಿ ಪಿ ಲಂಕೇಶ್ ಅವರ ಪರಿಚಯವನ್ನ ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಪಿ ಲಂಕೇಶ್ ಅವರು ನವ್ಯ ಸಾಹಿತ್ಯದ ಪ್ರಮುಖ ಕವಿ ಅಂತಾನೆ ಕರೆಸ್ಕೊಳ್ತಾರೆ. ಇವರು ಕತೆಗಾರರು ಆಗಿದ್ರು, ಕಾದಂಬರಿಕಾರರು ಆಗಿದ್ರು, ಹಾಗೇನೆ ವಿಮರ್ಶಕರು ಕೂಡ ಹೌದು, ಪತ್ರಕರ್ತರು ಕೂಡ ಹೌದು. ಇವರದೇ ಆಗಿರುವಂತಹ ಒಂದು ಪತ್ರಿಕೆಯನ್ನು ಕೂಡ ಇವರು ಆರಂಭ ಮಾಡಿದ್ರು. ಆ ಪತ್ರಿಕೆಯೇ ಲಂಕೇಶ್ ಪತ್ರಿಕೆ. ಒಟ್ಟಾರೆ ಇವರು ಸಿನಿಮಾ ಕ್ಷೇತ್ರದಲ್ಲೂ ಕೂಡ ಸಾಧನೆಯನ್ನ ಮಾಡಿದ್ದಾರೆ, ಸಾಹಿತ್ಯಿಕ ಕ್ಷೇತ್ರದಲ್ಲೂ ಕೂಡ ಕೆಲಸ ಮಾಡಿದ್ದಾರೆ, ಹಾಗೆ ಪತ್ರಿಕೋದ್ಯಮದಲ್ಲೂ ಕೂಡ ಕೆಲಸವನ್ನ ಮಾಡಿರುವಂತವ್ರು ಪಿ ಲಂಕೇಶ್ ಅವರು. ಹಾಗಾಗಿ ಪಿ ಲಂಕೇಶ್ ಅಂದ ತಕ್ಷಣನೇ ನಮ್ಗೆ ಒಬ್ಬ ಕನ್ನಡದ ಕಣ್ಮಣಿ ನಮ್ಗೆ ನೆನಪಿಗೆ ಬರ್ತಾರೆ. ಇಲ್ಲಿ ಮುಖ್ಯವಾಗಿ ಅವರೊಂದಷ್ಟು ಕಾದಂಬರಿಗಳನ್ನ ಬರೆದಿದ್ದಾರೆ. ಮೊದಲದಾಗಿ ಮುಸ್ಸಂಜೆಯ ಕಥಾ ಪ್ರಸಂಗ, ಬಿರುಕು, ಅಕ್ಕ ಕತೆಗಳು, ನಾನಲ್ಲ, ಕೆರೆ ನೀರನ್ನು ಕೆರೆಗೆ ಚೆಲ್ಲಿ, ಉಮಾಪತಿಯ ಸ್ಕಾಲರ್ಶಿಪ್ ಯಾತ್ರೆ, ಕಲ್ಲು ಕರಗುವ ಸಮಯ ಮತ್ತು ಇತರ ಕತೆಗಳು ಅನ್ನುವಂಥದ್ದನ್ನ ಬರೆದಿದ್ದಾರೆ. ವಿಮರ್ಶೆ, ಕಂಡದ್ದು ಕಂಡ ಹಾಗೆ ಅನ್ನುವಂಥ ವಿಮರ್ಶೆ ಪ್ರಸ್ತುತ, ಹಾಗೆ ನಾಟಕಗಳನ್ನ ಬರೆದಿದ್ದಾರೆ. ಸಂಕ್ರಾಂತಿ, ತೆರೆಗಳು ಅನ್ನುವಂತಹ, ಮತ್ತೆ ನನ್ನ ತಂಗಿಗೊಂದು ಗಂಡು ಕೊಡಿ ಅನ್ನುವಂತಹ ನಾಟಕಗಳನ್ನ ಪಿ ಲಂಕೇಶ್ ಅವರು ಬರೆದಿದ್ದಾರೆ ವಿದ್ಯಾರ್ಥಿಗಳೇ. ಹಾಗೆ ಇವರು ಲಂಕೇಶ್ ಅವರು ಚಲನಚಿತ್ರ ನಿರ್ದೇಶನವನ್ನು ಕೂಡ ಮಾಡಿದ್ದಾರೆ. ಪಲ್ಲವಿ, ಅನುರೂಪ, ಕಂಡವಿದೇಕೋ ಮಾಂಸವಿದೇಕೋ ಅನ್ನುವಂತಹ ನಾಟಕವನ್ನು ಕೂಡ, ಸಾರಿ ಸಿನಿಮಾವನ್ನು, ಕಾದಂಬರಿಯನ್ನು ಕೂಡ ಇವರು ಮಾಡಿದ್ದಾರೆ ಪಿ ಲಂಕೇಶ್ ಅವರು. ಇದು ಪಿ ಲಂಕೇಶ್ ಅವರ ಒಂದು ಕಿರುಪರಿಚಯ. ಪಿ ಲಂಕೇಶ್ ಅವರ ಕಿರುಪರಿಚಯ ನೋಡಿದಾದ್ಮೇಲೆ ನೇರವಾಗಿ ನಾವು ಅವ್ವ ಪದ್ಯದ ಕಡೆಗೆ ಗಮನ ಕೊಡೋಣ. ನನ್ನವ್ವ ಫಲವತ್ತಾದ ಕಪ್ಪು ನೆಲ, ಅಲ್ಲಿ ಹಸಿರು ಪತ್ರದ ಹರವು, ಬಿಳಿಯ ಹುಬ್ಬ, ಸುಟ್ಟಷ್ಟು ಕಸುವು, ನೊಂದಷ್ಟು ಹೂ ಹಣ್ಣು, ಮಕ್ಕಳೊದ್ದರೆ ಅವಳ ಅಂಗಾಂಗ ಪುಳಕ, ಒತ್ತ ಬುಟ್ಟಿಯ ಇಟ್ಟು ನರಳಿ ಎವೆ ಮುಚ್ಚಿದಳು ತೆರೆಯದಂತೆ ಅಂತ ಮೊದಲನೇ ಪ್ಯಾರ ಇದೆ. ಏನಪ್ಪ ನನ್ನವ್ವ ಫಲವತ್ತಾದ ಕಪ್ಪು ನೆಲ ಈ ರೀತಿ ಹೇಳಿದ್ರೆ ಏನರ್ಥ ಅನ್ನೋದನ್ನ ನೋಡೋದಾದ್ರೆ, ನನ್ನವ್ವ ಫಲವತ್ತಾದ ಕಪ್ಪು ನೆಲ ಅಂದ್ರೆ ತಾಯಿಯಾದವಳಿಗೆ ಎಲ್ಲವನ್ನು ಸ್ವೀಕಾರ ಮಾಡುವಂತಹ ಒಂದು ವಿಶಾಲ ಹೃದಯವಂತಿಕೆ ಇರುತ್ತೆ.
ಈ ಭೂಮಿ ಎಲ್ಲ ಕಷ್ಟಗಳನ್ನ ಯಾವ ರೀತಿ ಸ್ವೀಕಾರ ಮಾಡ್ತಾ ಇದೆ, ನಾವೆಷ್ಟೇ ತೊಂದರೆಯನ್ನ ಕೊಡ್ತಾ ಇದ್ದೇವೆ, ತಪ್ಪುಗಳನ್ನ ಮಾಡ್ತಾ ಇದ್ದೇವೆ, ಭೂಮಿಯ ಮೇಲೆ ನಾವು ನಮ್ಮ ಒಂದು ಸ್ವಾರ್ಥವನ್ನ ಹೇರ್ತಾ ಇದ್ದೇವೆ, ಅದನ್ನೆಲ್ಲ ಸಹಿಸಿಕೊಳ್ಳುವಂತಹ ಶಕ್ತಿ ಭೂಮಿ ತಾಯಿಗೆ ಇದೆ. ಹಾಗೆ ಇಲ್ಲಿ ಈ ಒಂದು ಮನುಷ್ಯನ ಎಲ್ಲವನ್ನ ಸಹಿಸಿಕೊಳ್ಳುವಂತಹ ಶಕ್ತಿ ಇರುವಂತದ್ದು ತಾಯಿಗೆ. ಹಾಗಾಗಿ ನನ್ನ ತಾಯಿ ಫಲವತ್ತಾದಂಥವಳು. ಭೂಮಿ ಹೇಗೆ ಏರೆ ಒಂದು ಹಾಕಿದಾಗ ಫಲವತ್ತಾಗಿ ಬೆಳೀತದಲ್ಲ, ಹಾಗೇನೆ ಇಲ್ಲಿ ಸಮೃದ್ಧತೆಯನ್ನ ಹೊಂದಿರುವಂತವಳು ಯಾರು ಅಂದ್ರೆ ನನ್ನಮ್ಮ, ನನ್ನ ತಾಯಿ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಭೂಮಿಯ ಫಲವತ್ತತೆ ಈ ತಾಯಿಗೆ ಇರ್ತದೆ ಅನ್ನುವಂಥದ್ದನ್ನ ಇಲ್ಲಿ ಕವಿ ಹೇಳ್ತಾ ಇದ್ದಾರೆ ಮೊದಲನೇ ಸಾಲಲ್ಲಿ. ಎರಡನೇ ಸಾಲಿನಲ್ಲಿ ಅಲ್ಲಿ ಹಸಿರು ಪತ್ರದ ಹರವು, ಬಿಳಿಯ ಹುಬ್ಬ. ಇಲ್ಲಿ ಅಲ್ಲಿ ಹಸಿರಾಗಿರುವಂತಹ ಪತ್ರದ ಹರವು ಎಲ್ಲ ಹರಡ್ಕೊಂಡಿರುತ್ತೆ, ಹಸಿರುತನ ಅಂದ್ರೆ ಸಮೃದ್ಧಿಯಾಗಿರುತ್ತೆ. ಆ ಒಂದು ಭಾವನೆಯನ್ನ ಹೇಳ್ತಾ ಇದ್ದಾರೆ. ಸುಟ್ಟಷ್ಟು ಕಸುವು, ನೊಂದಷ್ಟು ಹೂ ಹಣ್ಣು. ಅಂದ್ರೆ ಸುಟ್ಟಷ್ಟು ಕಸುವು, ಅವಳು ಸುಡ್ತಾ ಇರ್ತಾಳೆ. ಭೂಮಿ ಹೇಗೆ ನಾವು ಬಹಳಷ್ಟು ಬಿಸಿಲಿಗೆ ಬಿಟ್ಟು ಆಮೇಲೆ ಬೆಳೆಯನ್ನ ಹಾಕಿದಾಗ ಬೆಳೆ ಎಷ್ಟು ಚೆನ್ನಾಗಿ ಬರುತ್ತಲ್ವಾ, ಆ ರೀತಿಯಲ್ಲೇ ತಾಯಿ ತನ್ನನ್ನು ತಾನು ಸುಟ್ಟುಕೊಳ್ತಾಳೆ, ಬಿಸಿಲಿನಲ್ಲೇ ಕೆಲಸ ಮಾಡ್ತಾಳೆ, ಅವಳು ಗಟ್ಟಿ ಆಗ್ತಾಳೆ. ಗಟ್ಟಿ ಆದಷ್ಟು ಅವಳು ನಮಗೆ ಇನ್ನಷ್ಟು ಬೇಕು, ಅವಳ ಒಂದು ಸಂಬಂಧ, ಆಸೆ, ಆ ಒಂದು ಭಾವನೆಗಳು ಅದು ನಮ್ಗೆಲ್ರಿಗೂ ಕೂಡ ಬೇಕು ಅನ್ಸತ್ತೆ. ನೊಂದಷ್ಟು ಹೂ ಹಣ್ಣು, ಅವಳು ನೋವನ್ನ ಅನುಭವಿಸ್ತಾಳೆ, ಕಷ್ಟವನ್ನ ಅನುಭವಿಸ್ತಾಳೆ. ಅವಳು ನೊಂದಷ್ಟು ಕೂಡ ನಮ್ಗೆ ಚೆನ್ನಾಗಿ, ನಮ್ ಜೀವನ ಚೆನ್ನಾಗಿದೆ ಅಂದ್ರೆ because of ನಮ್ಮ ತಾಯಿಯ ನೋವು, ಅವಳು ಪಟ್ಟಿರುವಂತಹ ಶ್ರಮ, ಅವಳು ಪಟ್ಟಿರುವಂತ ಕಷ್ಟ. ನಮ್ಗೆ ಹೂವು ಹಣ್ಣು ಸಿಗ್ಬೇಕಾದ್ರೆ ಅವಳು ನೋವು ಪಡಬೇಕು, ಅದನ್ನ ಇಲ್ಲಿ ಕವಿ ಹೇಳ್ತಾ ಇದ್ದಾರೆ. ಆಮೇಲೆ ಮಕ್ಕಳೊದ್ದರೆ ಅಂಗಾಂಗ ಪುಳಕ. ಮಕ್ಕಳು ಒದ್ದರೆ, ಚಿಕ್ಕ ಮಕ್ಕಳಿರ್ತಾರೆ, ಚಿಕ್ಕ ಮಕ್ಕಳು ಕಾಲ್ನಲ್ಲಿ ಕೈನಲ್ಲಿ ಹೊಡೆಯುತ್ತಾ ಇರ್ತಾರೆ, ತಂದೆ ತಾಯಿನ ಕಾಲ್ನಲ್ಲಿ ಹೊಡೆಯುವಂಥದ್ದು ಆ ರೀತಿ ಒಂದು ತಮಾಷೆ. ಆ ಮಗುವಿಗೆ ಅದ್ರ ಬಗ್ಗೆ ತಿಳುವಳಿಕೆ ಇರೋದಿಲ್ಲ. ಆವಾಗ ಆ ತಾಯಿ ಒಳಗೆ ಸಂಭ್ರಮಿಸ್ತಾ ಇರ್ತಾಳೆ, ತನ್ನ ಮಗು ಕಾಲ್ನಿಂದ ಹೊಡೆದಾಗ್ಲೋ, ಆ ತನ್ನ ಮಗು ಚೇಷ್ಟೆ ಮಾಡಿದಾಗ್ಲೋ, ಅದು ಆ ತಾಯಿಗೆ ಸಂಭ್ರಮದ ವಿಚಾರ ಅನ್ನೋದನ್ನ ಇಲ್ಲಿ ಕವಿ ಹೇಳ್ತಾ ಇದ್ದಾರೆ ವಿದ್ಯಾರ್ಥಿಗಳು. ಹೊತ್ತ ಬುಟ್ಟಿಯ ಇಟ್ಟು ನರಳಿಯವೆ ಮುಚ್ಚಿದಳು ತೆರೆಯದಂತೆ. ಹೊತ್ತ ಬುಟ್ಟಿಯ, ನೀವು ಬುಟ್ಟಿ ಗೊತ್ತಲ್ವಾ ನಿಮ್ಗೆ? ಬುಟ್ಟಿ ಅಂದ್ರೆ ಹೂವು ಅದೆಲ್ಲ ತುಂಬ್ಕೊಳ್ತಾರ, ತುಂಬ್ಕೊಂಡು ಹೊತ್ಕೊಂಡು ಹೋಗ್ತಾರಲ್ಲ, ನೆತ್ತಿ ಮೇಲೆ ಹೊತ್ಕೊಂಡು ಹೋಗ್ತಾರಲ್ಲ, ಅದು ಬುಟ್ಟಿ.
ಆ ರೀತಿ ಜೀವನದ ಬುಟ್ಟಿಯನ್ನ ಹೊತ್ಕೊಂಡಿದ್ಲು ಇಷ್ಟು ವರ್ಷ, ಇಡೀ ಜೀವನವನ್ನ. ಆ ಜೀವನದ ಬುಟ್ಟಿಯನ್ನ ಈಗ ತಾಯಿ ಇಳಿಸ್ಬಿಟ್ಟಿದ್ದಾಳೆ. ಇಳಿಸಿ ಅವಳು ಈಗ ಹೋಗ್ತಾ ಇದ್ದಾಳೆ. ಆ ಅಂದ್ರೆ ಅವಳು ಮೀನ್ಸ್ ತೀರ್ಕೊಂಡಿದ್ದಾಳೆ, ಅವಳು ಕಣ್ಮುಚ್ಚಿದ್ದಾಳೆ, ಅವಳ ಅಂತಿಮ ಯಾತ್ರೆಯನ್ನು ಮುಗಿಸಿಕೊಂಡು ಹೋಗಿದ್ದಾಳೆ. ಅದನ್ನ ಇಲ್ಲಿ ಹೇಳ್ತಾ ಇದ್ದಾರೆ, ಕಣ್ಮುಚ್ಚಿದ್ದಾಳೆ. ಹೊತ್ತ ಬುಟ್ಟಿ ಅಂದ್ರೆ ಜೀವನದ ಬುಟ್ಟಿಯನ್ನ ಇಳಿಸಿ ಅವಳು ಕಣ್ಣನ್ನ ಎವೆಯನ್ನ ಮುಚ್ಚಿದಾಳೆ, ಮತ್ತೆ ಅವಳು ತೆರೆಯದಂತೆ, ಕಣ್ ಬಿಡದೆ ಇರೋ ರೀತಿ ಅಂತ ಹೇಳ್ತಾ ಇದ್ದಾರೆ. ಇಷ್ಟು ಮೊದಲನೇ ಪ್ಯಾರ ವಿದ್ಯಾರ್ಥಿಗಳೇ. ನೆಕ್ಸ್ಟ್ ಎರಡನೇ ಪ್ಯಾರಕ್ಕೆ ಹೋಗೋಣ. ಪಲ್ಲಜೋಳವ ಎತ್ತಿ ಅಪ್ಪನನ್ನ ಮೆಚ್ಚಿಸಿ ತೋಳಬಂದಿಯ ಗೆದ್ದು, ಹೆಂಟೆಗೊಂದು ಮೊಗೆ ನೀರು ಹಿಗ್ಗಿ, ಮೆಣಸು ಅವರೆ ಜೋಳ ತೊಗರಿಯ ಹೊಲವ ಕೈಯಲ್ಲಿ ಹುತ್ತು, ಹೂವಲ್ಲಿ ಹೂವಾಗಿ ಕಾಯಲ್ಲಿ ಕಾಯಾಗಿ ಹೆಸರು ಗದ್ದೆಯ ನೋಡಿಕೊಂಡು, ಯೌವನವ ಕಳೆದವರು ಚಿಂದಿಯ ಸೀರೆ ಉಟ್ಟುಕೊಂಡು. ನೋಡಿ, ಇಲ್ಲಿ ತಾಯಿಯ ಒಂದು ಗಟ್ಟಿತನವನ್ನ ಹೇಳ್ತಾ ಇದ್ದಾರೆ. ತಾಯಿ ಅನ್ನುವಂಥವಳು ಎಷ್ಟು ಗಟ್ಟಿಯಾಗಿರ್ತಾಳೆ, ಗಂಡನಿಗೆ ಎಷ್ಟು ಆ ಬಲವನ್ನ ಕೊಡ್ತಾಳೆ ಅನ್ನೋದನ್ನ ಇಲ್ಲಿ ಕವಿ ಹೇಳ್ತಾ ಇದ್ದಾರೆ. ನೋಡಿ, ಪಲ್ಲ ಜೋಳವ ಎತ್ತಿ, ಪಲ್ಲ ಅಂದ್ರೆ ನಮ್ಗದೊಂದು ಮೆಜರ್ಮೆಂಟ್. ನಾವೀಗೇನು ಒಂದು ಕ್ವಿಂಟಲ್ ಅಂತೀವಲ್ಲ, ಒಂದು ಕೆ ಜಿ ಅಂತೀವಲ್ಲ, ಅದೇ ರೀತಿ ಒಂದ್ ಪಲ್ಲ ಅಂತಂದ್ರೆ ಒಂದ್ ಕ್ವಿ ನೂರು ಕೆ ಜಿ, ಅದನ್ನ ಪಲ್ಲ ಅಂತ ಕರೀತಾರೆ. ಒಂದು ಕೆ ಜಿ ಸಾರಿ ನೂರು ಕೆ ಜಿ ಪಲ್ಲವನ್ನ, ಒಂದ್ ಪಲ್ಲ ಅಂದ್ರೆ ನೂರು ಕೆ ಜಿ, ನೂರು ಕೆ ಜಿ ಒಂದು ಜೋಳದ ಚೀಲವನ್ನ ಎತ್ತಿ ಅಪ್ಪನನ್ನ ಮೆಚ್ಚಿಸ್ತಾ ಇದ್ಲು. ಅಂದ್ರೆ ಅಪ್ಪನೇ ಅವಳಿಗೆ ಅವಳು ಅವಳನ್ನ ಮೆಚ್ಚುವಂತಹ ರೀತಿ ಹೇಗೆ, ಈಗಿನ ಕಾಲದಲ್ಲಿ ಮೆಚ್ಚುವಂತಹದ್ದಕ್ಕೆ ಅವಳು ಯಾವುದೋ ಒಂದು ವಿಷಯದಲ್ಲಿ ಎಕ್ಸ್ಪರ್ಟ್ ಇದ್ದಾಗ್ಲೋ, ಅವಳ ಅಂದ್ರೆ ಬೇರೆ ಬೇರೆ ವಿಷಯಗಳು ಈಗಿನ ಮಾನದಂಡ. ಆಗಿನ ಮಾನದಂಡ ಏನು ಅಂದ್ರೆ ಶ್ರಮದ ಮೂಲಕವೇ ಗಂಡನ ಮನಸ್ಸನ್ನ ಗೆಲ್ತಾ ಇದ್ದಳು ಆ ತಾಯಿ ಅಂತ ಹೇಳ್ತಾ ಇದ್ದಾರೆ. ಆ ಪಲ್ಲವ ಜೋಳ ಎತ್ ಪಲ್ಲ ಜೋಳವ ಎತ್ತಿ ಅಪ್ಪನನ್ನ ಮೆಚ್ಚಿಸಿ ತೋಳ ಬಂದಿಯ ಗೆದ್ದು, ಅಂದ್ರೆ ಆ ಪ್ರೀತಿಯನ್ನ ಗಳಿಸ್ಕೊಂಡು, ತೋಳ ಬಂದಿ ಆ ಪ್ರೀತಿ, ಗಂಡನ ಪ್ರೀತಿಯನ್ನ ಗಳಿಸ್ಕೊಳ್ತಾ ಇದ್ಲು. ಹೆಂಟೆಗೊಂದು ಮೊಗೆ ನೀರು ಹಿಗ್ಗಿ, ಹೆಂಟೆ ಹೆಂಟೆಗಳು ಅಂದ್ರೆ ಈ ಭೂಮಿಯನ್ನ ಉಳುವಾಗ ಹೆಂಟೆಗಳು, ಆ ಹೆಂಟೆಗಳನ್ನ ಸಮ ಮಾಡ್ಬೇಕು. ಆವಾಗ ಆಕೆಗೆ ನೀರಿಳಿತಾ ಇತ್ತು, ಬೆವರು ಇಳಿತಾ ಇತ್ತು. ನೋಡಿ, ಮೆಣಸು ಅವರೆ ಜೋಳ ತೊಗರಿಯ ಒಲವ ಕೈಯಲ್ಲಿ ಉತ್ತು, ಆ ಹೆಂಟೆಯನ್ನೆಲ್ಲ ಸಮ ಮಾಡಿ, ವ್ಯವಸಾಯ ಮಾಡಿ, ಭೂಮಿಯನ್ನೆಲ್ಲ ಹದ ಮಾಡಿ, ಹಸನು ಮಾಡಿ, ಆ ಜಮೀನಿನಲ್ಲಿ ಇವಳು ಮೆಣಸನ್ನ ಬೆಳೀತಾ ಇದ್ಲು, ಅವರೆಯನ್ನ ಹಾಕ್ತಾ ಇದ್ಲು, ಜೋಳವನ್ನ ಬಿತ್ತಾ ಇದ್ಲು, ತೊಗರಿಯನ್ನ ಬಿತ್ತಾ ಇದ್ರು. ಬಹುಶಃ ನಾವೀಗೆಲ್ಲ ಬರೀ ಅನ್ನ ಅಕ್ಕಿ ಸಂಪ್ರದಾಯದಲ್ಲಿ ಇದನ್ನೆಲ್ಲ ಮರಿತಾ ಇದ್ದೇವೆ ಎಲ್ಲೋ ಒಂದ್ ಕಡೆ. ಈ ರೀತಿ ವಿಧ ವಿಧವಾಗಿರುವಂತಹ ಧಾನ್ಯಗಳನ್ನ ಇಲ್ಲಿ ಅವಳು ಏನ್ ಮಾಡ್ತಾ ಇದ್ಲು ಅಂತಂದ್ರೆ ಬಿತ್ತನೆಯನ್ನ ಮಾಡ್ತಾ ಇದ್ಲು. ಅದನ್ನ ಇಲ್ಲಿ ಲೇಖಕರು ಹೇಳ್ತಾ ಇದ್ದಾರೆ. ಹೂವಲ್ಲಿ ಹೂವಾಗಿ, ಕಾಯಲ್ಲಿ ಕಾಯಾಗಿ, ಹೆಸರು ಗದ್ದೆಯ ನೋಡಿಕೊಂಡು. ಹೂವಲ್ಲಿ ಹೂವಾಗಿ ಅಂದ್ರೆ ಅವಳು ಎಲ್ಲಿ ಹೂವಾಗಬೇಕೋ ಹಾಗೆ ಹೂವಾಗಿ, ಕಾಯಲ್ಲಿ ಕಾಯಾಗಿ, ಕಾಯಾಗಿ, ಕಾಯಿ ಯಾವ ರೀತಿ ಇರುತ್ತಲ್ಲ ಅದೇ ರೀತಿ ಕಾಯಾಗಿ ಅವಳು ಅದನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಂತಾ ಇದ್ಲು ಅಂತ. ಹೂವಲ್ಲಿ ಹೂವಾಗಿ ಕಾಯಲ್ಲಿ ಕಾಯಾಗಿ ಅಂದ್ರೆ ಆ ಎಲ್ಲದನ್ನು ಕೂಡ ನನ್ನದು ಅನ್ನುವಂತ ಒಂದು ಭಾವನಾತ್ಮಕ ಸಂಬಂಧವನ್ನ ಇಟ್ಕೊಂಡು ಆ ತನ್ನ ಕೆಲಸವನ್ನ ಮಾಡ್ತಾ ಇದ್ಲು. ಹೆಸರು ಗದ್ದೆಯ ನೋಡಿಕೊಂಡು ಅದನ್ನೆಲ್ಲ ನೋಡ್ಕೊಳ್ತಾ ಇದ್ಲು, ಜವಾಬ್ದಾರಿಯನ್ನು ವಹಿಸ್ಕೊಂತಾ ಇದ್ಲು. ಅದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಯೌವನವ ಕಳೆದವರು ಚಿಂದಿ ಸೀರೆ ಉಟ್ಟಿಕೊಂಡು. ಇಲ್ಲಿ ಯಾವ್ದೋ ಕಾಸ್ಟ್ಲಿಯನ್ನ ಕಾಸ್ಟ್ಲಿ ಉಡುಪನ್ನ ಧರಿಸುವಂತದ್ದು ಇರ್ಲಿಲ್ಲ. ಚಿಂದಿ ಸೀರೆ, ವರ್ಷಕ್ಕೆ ನಾಲ್ಕೋ ಐದೋ ಸೀರೆಗಳೇ ಅಷ್ಟೇ ಇರ್ತಾ ಇತ್ತು. ಇವಾಗ ರ್ಯಾಕ್ ತುಂಬಾ ಒಂದಷ್ಟು ಸೀರೆಗಳಿರುತ್ತೆ. ಆದ್ರೆ ಆಗಿನ ಕಾಲದಲ್ಲಿ ಆ ಶ್ರೀಮಂತಿಕೆ ಇರ್ಲಿಲ್ಲ. ಆಕೆ ಇದು ಇರುವಂತ ಒಂದೇ ಸೀರೆಯನ್ನ, ಎರಡೇ ಸೀರೆಯನ್ನ, ಅದರಲ್ಲೇ ಅವಳು ಖುಷಿ ಇತ್ತಲ್ಲ, ಅವಳ ಮುಖದ ಮೇಲಿನ ಖುಷಿ, ಅದನ್ನ ಲೇಖಕರಲ್ಲಿ ನೆನಪು ಮಾಡುವಂತ ಪ್ರಯತ್ನವನ್ನ ಎರಡನೇ ಪ್ಯಾರದಲ್ಲಿ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಮೂರನೇ ಪ್ಯಾರವನ್ನ ನೋಡೋಣ. ಬಾಗು ಬೆನ್ನಿನ ಮುದುಕಿಗೆಷ್ಟು ಪ್ರಾಯ ಅಂದ್ರೆ ಇಲ್ಲಿ ಆ ತಾಯಿಗೆ ಬೆನ್ನು ಬಾಗಿದೆ, ಬಾಗಿರುವಂತಹ ಬೆನ್ನಿನ ಮುದುಕಿಗೆ ಇನ್ನೆಷ್ಟು ಪ್ರಾಯ, ಇನ್ನೆಷ್ಟು ಪ್ರಾಯ ಇರ್ಲಿಕ್ಕೆ ಸಾಧ್ಯ ಅಂತ ಇಲ್ಲಿ ಲೇಖಕರು ಹೇಳ್ತಾ ಇದ್ದಾರೆ. ನೋಡಿ ಅಲ್ಲಿ ಎಷ್ಟು ಗಾದಿಯ ಚಂದ್ರ ಒಲೆಯೆದುರು ಹೋಳಿಗೆಯ ಸಂಭ್ರಮ, ಎಷ್ಟು ಸಲ ಈ ಮುದುಕಿ ಅತ್ತಳು, ಕಾಸಿಗೆ ಕೆಟ್ಟ ಪೈರಿಗೆ ಸತ್ತ ಕರುವಿಗೆ, ಎಷ್ಟು ಸಲ ಹುಡುಕುತ್ತ ಊರೂರು ಅಲೆದಳು ತಪ್ಪಿಸಿಕೊಂಡ ಮುದಿ ಎಮ್ಮೆಗೆ. ವಿದ್ಯಾರ್ಥಿಗಳೇ, ಇಲ್ಲಿ ಈ ಪ್ರಾಣಿಗಳ ವಿಚಾರವನ್ನ ಹೇಳ್ತಾ ಇದ್ದಾರೆ, ಬೆಳೆಯ ವಿಚಾರವನ್ನ ಹೇಳ್ತಾ ಇದ್ದಾರೆ, ಆ ಕೃಷಿ ಸಂಪ್ರದಾಯದ ಬಗ್ಗೆ ಹೇಳ್ತಾ ಇದ್ದಾರೆ, ಕೃಷಿ ಸಂಸ್ಕೃತಿಯ ಬಗ್ಗೆ ಹೇಳ್ತಾ ಇದ್ದಾರೆ. ಕೃಷಿ ಸಂಸ್ಕೃತಿಯ ಆ ಒಂದು ಭಾವನಾತ್ಮಕ ನಂಟಿದೆಯಲ್ಲ, ಆ ನಂಟಿನ ಬಗ್ಗೆ ಹೇಳ್ತಾ ಇದ್ದಾರೆ. ಆ ನಂಟು ಯಾವ ರೀತಿಯದ್ದು? ಒಂದು ಎಮ್ಮೆ ಕಳೆದೋದ್ರೆ ಊರೂರು ತಿರುಕೊಂಡು ಆ ಎಮ್ಮೆಯನ್ನು ಹುಡುಕುವಂತಹ ತಾಯಿಯ ಒಂದು ಆ ಅಟ್ಯಾಚ್ಮೆಂಟ್ ಅನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಆ ಆಮೇಲೆ ಇಲ್ಲಿ ಆ ಬೆಳೆ ಬರ್ದೇ ಇದ್ದಾಗ ನೋಡಿ, ಕಾಸಿಗೆ ಕೆಟ್ಟ ಪೈರಿಗೆ ಸತ್ತ ಕರುವಿಗೆ.
ಈ ಪೈರೇನಾದ್ರೂ ಬೆಳೆ ಏನಾದ್ರೂ ಬರ್ಲಿಲ್ಲ ಅಂದ್ರೆ ಅವಳು ಅಳ್ತಾ ಇದ್ಲು. ಹಾಗೆ ಇಲ್ಲಿ ಆ ಕರು ಏನಾದ್ರೂ ಸತ್ತೋದ್ರೆ ಆ ಸತ್ತಿರೋ ಕರುವನ್ನ ನೋಡಿ ಅಳ್ತಾ ಇದ್ಲು. ಹಣಕ್ಕೋಸ್ಕರ ಕೆಲವು ಸಲ ಅಳ್ತಾ ಇದ್ಲು. ಎಷ್ಟು ಸಲ ಅವಳು ಅಳ್ತಾ ಇದ್ಲು ಆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅಂದ್ರೆ ಆ ಕಷ್ಟ ಹೆಂಗಿತ್ತು ಅವರ ಜೀವನ ಅದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಇದೆಲ್ಲ ಆದ್ಮೇಲೆ ನೆಕ್ಸ್ಟ್ ಮುಂದಿನ ಪ್ಯಾರ. ಸತಿ ಸಾವಿತ್ರಿ ಜಾನಕಿ ಊರ್ಮಿಳೆಯಲ್ಲ, ಚರಿತ್ರೆ ಪುಸ್ತಕದ ಶಾಂತ ಶ್ವೇತ ಗಂಭೀರೆಯಲ್ಲ, ಗಾಂಧೀಜಿ ರಾಮಕೃಷ್ಣರ ಸತಿಯರಂತಲ್ಲ, ದೇವರ ಪೂಜಿಸಲಿಲ್ಲ, ಹರಿಕತೆ ಕೇಳಲಿಲ್ಲ, ಮುತ್ತೈದೆಯಾಗಿ ಕುಂಕುಮ ಕೂಡ ಇಡಲಿಲ್ಲ. ವಿದ್ಯಾರ್ಥಿಗಳ ಇಲ್ಲಿ ಅವಳಿಗೆ ಒಬ್ಬ ಸಾಮಾನ್ಯವಾಗಿರುವಂಥ ಕೃಷಿ ಕುಟುಂಬದ ಹೆಣ್ಣುಮಗಳು, ಅವಳಿಗೆ ತುಂಬಾ ಎಲ್ಲ ವಿಷಯಗಳು ಗಮನ ಕೊಡುವಷ್ಟು ಅವಳಿಗೆ ಆ ಒಂದು ಯಾವುದೋ ದೊಡ್ಡ ಮನೆತನದಲ್ಲಿ ಅಥವಾ ಸ್ವಲ್ಪ ಓದ್ಕೊಂಡಿರೋ ಆ ಮಟ್ಟಕ್ಕಿರ್ಲಿಲ್ಲ ಇವಳು ಅನ್ನೋದನ್ನ ಹೇಳ್ತಾ ಇದ್ದಾರೆ. Very simple person, she is very simple. ನೋಡಿ ಅಲ್ಲಿ ಹೇಳ್ತಾರೆ ಸತಿ ಸಾವಿತ್ರಿ ಜಾನಕಿ ಊರ್ಮಿಳೆ ಇವರೆಲ್ಲ ದೊಡ್ಡ ಚರಿತ್ರೆಯ ಇತಿಹಾಸದಲ್ಲಿರುವಂಥವ್ರು. ಆ ವ್ಯಕ್ತಿಗ ಆ ಒಬ್ಬ ಮಹಿಳೆಯರ ರೀತಿಯಲ್ಲಿ ಈ ತಾಯಿ ಇರಲಿಲ್ಲ. ಚರಿತ್ರೆ ಪುಸ್ತಕದ ಶಾಂತ ಶ್ವೇತ ಗಂಭೀರ ಎಲ್ಲ ಅಂದ್ರೆ ಇಲ್ಲಿ ಚರಿತ್ರೆಯ ಪುಸ್ತಕದಲ್ಲಿ ದಾಖಲು ಮಾಡುವಷ್ಟು ಏನು ಅವಳು ಇರ್ಲಿಲ್ಲ. ಅಂದ್ರೆ ಅವಳು ಚೆನ್ನಾಗಿದ್ಲು, ಅವಳು ಶ್ರಮ ಜೀವನ ಚೆನ್ನಾಗಿತ್ತು, ಆದ್ರೆ ಆ ಮಟ್ಟಕ್ಕೆ ಇರ್ಲಿಲ್ಲ, ದೊಡ್ಡಸ್ತಿಕೆ ಇರ್ಲಿಲ್ಲ. ಗಾಂಧೀಜಿ ರಾಮಕೃಷ್ಣರ ಸತಿಯರಂತಲ್ಲ, ಗಾಂಧೀಜಿಯವರ ಹೆಂಡತಿನೋ ರಾಮಕೃಷ್ಣ ಪರಮಹಂಸರ ಹೆಂಡತಿ ಶಾರದಾ ಮಾತೆ ರೀತಿನೋ ತುಂಬಾ ಆಧ್ಯಾತ್ಮಿಕತೆಯ ವಿಚಾರಗಳನ್ನ ಅವರು ತಿಳ್ಕೊಂಡಿರ್ಲಿಲ್ಲ, ತಾತ್ವಿಕ ವಿಚಾರಗಳನ್ನ ತಿಳ್ಕೊಂಡಿರ್ಲಿಲ್ಲ. There is no philosophy, ಆ you don't know philos about philosophy, you don't know about ಆಧ್ಯಾತ್ಮ. ಅದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ದೇವರನ್ನ ಪೂಜಿಸ್ಲಿಲ್ಲ. ಅವಳಿಗೆ ದೇವರನ್ನ ಪೂಜಿಸೋದಕ್ಕೆ ಎಲ್ಲಿ ಟೈಮ್ ಇರುತ್ತೆ? ಬೆಳಿಗ್ಗೆ ಎದ್ರೆ ಅವಳು ಜಮೀನಿಗೆ ಹೋಗ್ಬೇಕು, ಕೆಲಸ ಮಾಡ್ಬೇಕು, ಸಂಜೆವರೆಗೂ ಮೈ ಮುರಿಯೋ ತರ ಕೆಲಸ ಮಾಡ್ತಾ ಇದ್ಲು. ಕೆಲಸ ಮಾಡಿದ್ದಾದ್ಮೇಲೆ ಸಂಜೆ ಆಗ್ತಿದ್ದಂಗೆನೆ ಅವಳು ಮನೆಗೆ ಬರ್ಬೇಕು. ಮನೆಗಿನ್ನು ಕಾಲಿಡ್ತಾನೆ ಪೊರ್ಕೆ ತಗೊಂಡು ಮನೆ ಗುಡ್ಸಿ ಎಲ್ಲ ಹಸನ್ ಮಾಡಿ ಅಡ್ಗೆ ಮಾಡಿ ರಾತ್ರಿ ಮತ್ತೆ ಬೆಳಿಗ್ಗೆಗೆ ಪಾತ್ರೆಗಳನ್ನೆಲ್ಲ ತೊಳೆದಿಟ್ಟ ಮಲಗುವಂತಷ್ಟೊತ್ತಿಗೆ ದೇವ್ರು ಅಲ್ಲೇ ಕಾಣಿಸಿರ್ತಾನೆ. ದೇವರನ್ನ ತನ್ನ ನಿದ್ದೆಯಲ್ಲಿ ನೋಡ್ಬೇಕಾಗತ್ತೆ ಅಂತ ಪರಿಸ್ಥಿತಿನಲ್ಲಿ ಅವಳಿದ್ಲು. ಅದನ್ನ ಹೇಳ್ತಾರೆ, ದೇವರ ಪೂಜಿಸಲಿಲ್ಲ, ಹರಿಕತೆ ಕೇಳಿರಲಿಲ್ಲ. ಹರಿಕತೆ ಎಲ್ಲಿ ಬಂತು, ಇಷ್ಟು ಸುಸ್ತಾಗಿರುತ್ತೆ ಅವ್ರಿಗೆ. ಮುತ್ತೈದೆಯಾಗಿ ಕುಂಕುಮ ಕೂಡ ಇಡಲಿಲ್ಲ. ಅಷ್ಟು ಗಮನ ಕೊಡೋದಕ್ಕೂ ಜೀವನದ ಹರಿದು ಹೋಗಿರುವಂತಹ ಕಷ್ಟದ ಜೀವನವನ್ನ ಒಲಿದ್ಕೊಳ್ಳಿಕ್ಕೆ, ಜೋಡಿಸ್ಕೊಳ್ಳಿಕ್ಕೆ, ಆ ಜೀವನ ಕಟ್ಕೊಳ್ಳಿಕ್ಕೆ ಅವಳ ಪ್ರಯತ್ನ ಅಷ್ಟು ಗಟ್ಟಿಯಾಗಿ ಜೋರಾಗಿ ನಡೀತಾ ಇತ್ತು.
ಯಾವ ರೀತಿ ಅಂತ ಹೇಳ್ತಾರೆ ನೋಡಿ. ಬನದ ಕರಡಿಯ ಹಾಗೆ ಚಿಕ್ಕ ಮಕ್ಕಳ ಹೊತ್ತು ಗಂಡನ್ನ ಸಾಕಿದಳು, ಕಾಸು ಗಂಟಿಕ್ಕಿದಳು, ನೊಂದ ನಾಯಿಯ ಹಾಗೆ ಬೈದು ಗೊಣಗಾಡಿ ಗುದ್ದಾಡಿದಳು. ಇಲ್ಲಿ ಬನದ ಕರಡಿಯ ಹಾಗೆ, ಕರಡಿ ಹೇಗೆ ಕಾಡಿನಲ್ಲಿರುವಂತ ಕರಡಿ ತನ್ನ ಮಕ್ಕಳನ್ನ ಕಾಪಾಡಿಕೊಳ್ಳುತ್ತಲ್ಲ, ಆ ರೀತಿಯಲ್ಲಿ ಚಿಕ್ಕ ಮಕ್ಕಳ ಹೊತ್ತು ಮಕ್ಕಳನ್ನ ತನ್ನ ಮಡಿಲಲ್ಲಿ ಹೊತ್ಕೊಂಡು ಗಂಡನ್ನ ಸಾಕಿದಳು. ಬರೀ ಮಕ್ಕಳನ್ನ ಸಾಕ್ಲಿಲ್ಲ ಅವಳು, ಗಂಡನನ್ನೂ ಸಾಕಿದ್ಲು. ಕಾಸು ಗಂಟಿಕ್ಕದಳು, ಮಕ್ಕಳನ್ನ ಸಾಕಿದ್ಲು, ಗಂಡನನ್ನ ಸಾಕಿದ್ಲು, ದುಡ್ಡನ್ನು ಕೂಡಿಟ್ಲು. ನೊಂದ ನಾಯಿಯ ಹಾಗೆ ಬೈದು, ನಾಯಿ ನೊಂದಾಗ ಹೆಂಗೆ ಅದು ಆರ್ಭಟಿಸುತ್ತಲ್ಲ, ಆ ರೀತಿ ಇವಳು ಕೂಡ ಕಷ್ಟಪಟ್ಟು ದುಡ್ದಾಗ ಕೆಲವು ಸಲ ಬೇಜಾರಾದಾಗ ಬೈಯುವಂಥದ್ದು, ಹಾ ಗೊಣಗುವಂಥದ್ದು, ಗುದ್ದಾಡುವಂಥದ್ದು. ಅದಕ್ಕೆ ಇಲ್ಲಿ ಬೈದು ಗೊಣಗೆ ಗೊಡಗಾಡಿ ಗುದ್ದಾಡಿದಳು ಅಂತ ಇದೆ. ಆಮೇಲೆ ಸಣ್ಣತನ, ಕೊಂಕು, ಕೆರೆದಾಟ, ಕೋತಿಯ ಹಾಗೆ, ಎಲ್ಲದಕ್ಕೆ ಮನತನದ ಉದ್ಧಾರ ಸೂತ್ರ. ಆಮೇಲೆ ಈಕೆ ಉರಿದೆದ್ದಾಳು, ಮಗ ಕೆಟ್ಟರೆ ಗಂಡ ಬೇರೆ ಕಡೆ ಹೋದಾಗ ಮಾತ್ರ. ಅಂದ್ರೆ ಇಲ್ಲಿ ಸಣ್ಣತನ, ಅವಳಿಗೆ ಕೊಂಕು, ಕೆರೆದಾಟ, ಕೋತಿಯ ಹಾಗೆ, ಅದೆಲ್ಲ ಕೂಡ ಭಾವನೆಗಳಿತ್ತು. ಸಣ್ಣತನ ಕೆಲವು ಸಲ ನೋಡಿ, ತಾಯಂದ್ರು ಕೆಲವು ಸಲ ಈ ನಮ್ ಗಂಡ ಇರ್ತಾರೆ, ಅವರು ಯಾರೋ ಏನೋ ಕೇಳಿ ಕೇಳಿದೆಲ್ಲ ಕೊಡ್ತಾರೆ. ಆದ್ರೆ ತಾಯಿ ಇದ್ದವರು ಕೆಲವು ಮನೆಯಲ್ಲಿ ಹೆಣ್ಮಕ್ಳಿದ್ದಾಗ ಅವರು ಏ ಇಲ್ಲ ಇಲ್ಲ ಅಂತ ಹೇಳ ಯಾಕೆ ಹೇಳ್ತಾರೆ ಅಂದ್ರೆ ಆ ಮನೆಯ ಭವಿಷ್ಯಕ್ಕಾಗಿ. ಅದನ್ನ ಕೆಲವು ಸಲ ನಾವು ಗಮನಿಸ್ಬೋದು. ಕೊಂಕು ಕೊಂಕು ಮಾತಾಡೋದಾಗಿರ್ಬೋದು, ಹಾ ಎಲ್ಲವೂ ಕೂಡ ಏನಕ್ಕೆ ಮಾಡ್ತಾ ಇದ್ಲು ಅವಳು? ಸಣ್ಣತನ ಏನಕ್ಕೆ, ಕೊಂಕು ಮಾತಾಡೋದೇನಕ್ಕೆ, ಕೆರೆದಾಟ, ಬಡದಾಟ, ಚೀರಾಟ, ಆ ಹೋರಾಟ ಏನಕ್ಕೆ ಅಂದ್ರೆ ಮನೆತನದ ಉದ್ಧಾರ ಸೂತ್ರ, ಮನೆತನವನ್ನ ಉದ್ಧಾರ ಮಾಡಬೇಕು ಅನ್ನುವಂತಹ ಸೂತ್ರಕ್ಕಾಗಿ ಕೆಲಸ ಮಾಡ್ತಾ ಇದ್ದಾಳೆ. ಈಕೆ ಉರಿದೆದ್ದಾಳು, ಈಕೆ ಕಷ್ಟವನ್ನ ಪಡೆದು ಎದ್ದೇಳ್ತಾ ಇದ್ದಾಳೆ ಅಂತ ಹೇಳ್ತಾ ಇದ್ದಾಳೆ. ಉರಿದೆದ್ದಾಳು, ಮಗ ಕೆಟ್ಟರೆ ಗಂಡ ಬೇರೆ ಕಡೆಗೆ ಹೋದಾಗ ಮಾತ್ರ ಸಿಟ್ಟಾಗ್ತಾ ಇದ್ದಿದ್ರು ಅಮ್ಮ. ಯಾವಾಗ ಅಂದ್ರೆ ಮಗ ಕೆಟ್ಟರೆ, ಮಗ ತಪ್ಪು ಮಾಡಿದ್ರೆ ಅಮ್ಮ ಸಿಟ್ಟಾಗ್ತಾ ಇದ್ರು. ಗಂಡ ಬೇರೆ ಕಡೆ ಹೋದಾಗ, ಸುಮ್ನೆ ಕೆಲಸ ಮಾಡೋದ್ ಬಿಟ್ಟು ಎಲ್ಲೆಲ್ಲ ತಿರ್ಗಾಡಕ್ ಹೋದಾಗ. ಆಮೇಲೆ ಹೇಳ್ತಾರೆ, ಬನದ ಕರಡಿಗೆ ನಿಮ್ಮ ಭಗವದ್ಗೀತೆ ಬೇಡ, ನನ್ನವ್ವ ಬದುಕಿದ್ದು ಕಾಳು ಕಡ್ಡಿಗೆ, ದುಡಿತಕ್ಕೆ, ಮಕ್ಕಳಿಗೆ, ಮೇಲೊಂದು ಸೂರು ಅನ್ನ ರೊಟ್ಟಿ ಅಚಡಕ್ಕೆ, ಸರೀಕರ ಎದುರು ತಲೆ ಎತ್ತಿ ನಡೆಯಲಿಕ್ಕೆ. ವಿದ್ಯಾರ್ಥಿಗಳೇ, ಇಲ್ಲಿ ಬನದ ಕರಡಿ ಅಂದ್ರೆ ಬನದ ಕಾಡಿನ ಒಂದು ಕರಡಿಗೆ ನಿಮ್ಮ ಭಗವದ್ಗೀತೆ ಬೇಡ, ಭಗವದ್ಗೀತೆನ ಕರಡಿ ಮುಂದೆ ಇಟ್ಟರೆ ಅದಕ್ಕೇನ್ ಗೊತ್ತಾಗುತ್ತೆ? ಹಾಗೆ ಇಲ್ಲಿ ಯಾಕೆ ಹೇಳ್ತಾ ಇದ್ದಾರೆ ಲಂಕೇಶರು ಅಂದ್ರೆ, ಬನದ ಕರಡಿಯ ಹಾಗೆ ನನ್ನವನಿಗೆ ಈ ಭಗವದ್ಗೀತೆ ಶ್ಲೋಕಗಳು ಇದ್ರದ್ದೆಲ್ಲ ನನಗೆ ಗೊತ್ತಿಲ್ಲ, ನನ್ನವನಿಗೆ ಅವಳು ಓದಿಲ್ಲ, ಅವಳು ಜ ಅವಳು ಶಾಲೆಗೆ ಹೋಗಿಲ್ಲ, ಅವಳು ಅಕ್ಷರ ಜ್ಞಾನ ಇಲ್ಲ ಅವಳಿಗೆ, ಅವಳಿಗೆ ಭಾವನಾತ್ಮಕತೆಯ ಭಾವನೆಗಳ ನಡುವಿನ ಬದುಕನ್ನ ಬದುಕ್ತಾ ಇರುವಂತವಳು ನನ್ನವ್ವ. ಅದಕ್ಕೋಸ್ಕರ ಅವಳಿಗೆ ವಿಚಾರವಂತಿಕೆಯಲ್ಲಿ ನಿನಗೆ ಆ ಲ್ಯಾಂಗ್ವೇಜ್ ಈ ಲ್ಯಾಂಗ್ವೇಜ್ ಅಂತ ನನ್ಗೆ ಗೊತ್ತಿಲ್ಲ. ಆಗ ಹಾಗಾಗಿ ಇಲ್ಲಿ ಅವಳಿಗೆ ಕರಡಿ ಮುಂದೆ ಭಗವದ್ಗೀತೆ ಇಡೋ ತರ ಭಗವದ್ಗೀತೆ ಬೇಡ ಅವಳಿಗೆ. ನನ್ನವ್ವ ಬದುಕಿದ್ದು ಏನಕ್ಕೆ ಅಂತಂದ್ರೆ ಕಾಳು ಕಡ್ಡಿಗೆ, ದುಡಿತಕ್ಕೆ, ಮಕ್ಕಳಿಗೆ. ನಾವೇನೋ ಹೇಳ್ತೀವಲ್ಲ ಸ್ವರ್ಗಕ್ಕೆ ಹೋಗ್ತೀವಿ ನಾವು ಹಂಗೆ ಹಿಂಗೆ, ಸ್ವರ್ಗನೂ ಗೊತ್ತಿಲ್ಲ ಅವಳಿಗೆ, ನರಕನೂ ಗೊತ್ತಿಲ್ಲ. ಅಂದ್ರೆ ವೈಚಾರಿಕತೆಯಲ್ಲೇ ಇಲ್ಲ ಅವಳು. ಅವಳ ಲಿಮಿಟ್ಸ್ ಏನು ಅಂದ್ರೆ ಕಾಳು ಕಡ್ಡಿಗೆ, ಆಹಾರಕ್ಕೋಸ್ಕರ, ದುಡಿತಕ್ಕೆ, ದುಡಿಮೆ ಮಾಡ್ಲಿಕ್ಕೋಸ್ಕರ, ಕಷ್ಟಪಡ್ಲಿಕ್ಕೋಸ್ಕರ, ಮಕ್ಕಳಿಗೋಸ್ಕರ, ಮೇಲೊಂದು ಸೂರು, ಮನೆ ಮೇಲೆ ಒಂದು ಮನೆಯನ್ನ ಕಟ್ಲಿಕ್ಕೆ, ಒಂದು ಸೂರನ್ನ ಕಟ್ಕೊಳ್ಳಿಕ್ಕೆ, ತಾನಿರೋದಕ್ಕೆ ಒಂದು ವಸತಿಗೆ ಒಂದು ಮನೆ ಕಟ್ಕೊಳ್ಳಿಕ್ಕೆ, ಅನ್ನವನ್ನ ತಂದ್ಕೊಳ್ಳಿಕ್ಕೆ, ರೊಟ್ಟಿಯನ್ನ ಮಾಡ್ಕೊಳ್ಳಿಕ್ಕೆ, ಹಚಡವನ್ನ ಮಾಡ್ಲಿಕ್ಕೆ, ಸರೀಕರ ಎದುರು ಅಂದ್ರೆ ತನ್ನ ಅಕ್ಕಪಕ್ಕದ ಮನೆಯವರೇ ಇವಳಿಗೆ ಎಲ್ಲ ಅಕ್ಕಪಕ್ಕದವರನ್ನ ನೋಡಿನೇ ಬಹಳ ಕಲ್ತಿರ್ತಾಳೆ. ಅವ್ರು ಇದನ್ ತಂದಿದ್ದಾರೆ, ನಾವು ಇದನ್ ತರಬೇಕು, ಅವ್ರಿಗಿಂತ ನಾವು ಚೆನ್ನಾಗಿರ್ಬೇಕು. ಈ ಸರೀಕರು ಅಂದ್ರೆ ನೆರೆಹೊರೆಯವರು, ಆ ಭಾವನೆಗೋಸ್ಕರ ಅವಳು ಬದುಕ್ತಾ ಇದ್ದಾಳೆ. ಅದನ್ನ ಹೇಳ್ದಂತ ಕವಿ ಕೊನೆ ಪ್ಯಾರ ನೋಡೋಣ. ಇವಳಿಗೆ ಮೆಚ್ಚುಗೆ, ಕೃತಜ್ಞತೆಯ ಕಣ್ಣೀರು, ಹೆತ್ತದ್ದಕ್ಕೆ, ಸಾಕಿದ್ದಕ್ಕೆ, ಮಣ್ಣಲ್ಲಿ ಬದುಕಿ ಮನೆಯಿಂದ ಹೊಲಕ್ಕೆ ಹೋದಂತೆ ತಣ್ಣಗೆ ಮಾತಾಡುತ್ತಲೇ ಹೊರಟು ಹೋದದ್ದಕ್ಕೆ. ಆ ಹಳ್ಳಿ ತಾಯಿಯ ಬಡತನದ ಜೀವನದ ಒಂದು ಕಥೆಯನ್ನ ಇಲ್ಲಿ ಲೇಖಕರು ನೋಡಿ ಹೆಂಗ್ ಹೇಳ್ತಾರೆ. ಇವಳಿಗೆ ಮೆಚ್ಚುಗೆ, ಕೃತಜ್ಞತೆಯ ಕಣ್ಣೀರು. ನನ್ನ ಕಣ್ಣೀರು ನನ್ನ ತಾಯಿಗೋಸ್ಕರ ಏನ್ ಬರ್ತಾ ಇದೆಯಲ್ಲ, ಯಾಕೆ ಅಂದ್ರೆ ಅವಳನ್ನ ನಾನು ಮೆಚ್ಕೊಂಡೆ, ಅವಳನ್ನ ನಾನು ಧನ್ಯವಾದಗಳನ್ನ ತರಿಸ್ತಾ ಇದ್ದೀನಿ, ಅದಕ್ಕೆ ಮೆಚ್ಚುಗೆಯನ್ನ ನಾನು ಸಲ್ಲಿಸ್ತಾ ಇದ್ದೀನಿ, ಕೃತಜ್ಞತೆಯನ್ನ ಸಲ್ಲಿಸ್ತಾ ಇದ್ದೀನಿ, ಅದಕ್ಕೆ ಈ ಕಣ್ಣೀರ್ ಹಾಕ್ತಾ ಇದ್ದೀನಿ. ಕವಿ ಅಳ್ತಾ ಇದ್ದಾರೆ ಇಲ್ಲಿ. ಹೆತ್ತದ್ದಕ್ಕೆ ಬರೀ ನಾನು ಅವಳನ್ನ ಮೆಚ್ಕೊಂಡು ಕಣ್ಣೀರ್ ಹಾಕ್ತಾ ಇಲ್ಲ, ಅವಳು ನನ್ನನ್ನ ಎತ್ತಿ ಆಡಿಸಿದ್ದಾಳೆ, ಅದಕ್ಕೋಸ್ಕರ ನಾನು ಕಣ್ಣೀರನ್ನು ಹಾಕ್ತೇನೆ. ಸಾಕಿದ್ದಾಳೆ, ಬರೀ ಹೆತ್ಲೆ ಎತ್ತೋ ಒಂದ್ ಕಾಡಲ್ಲಿ ಬಿಟ್ಟು ಬಂದಿದ್ರೆ ಆ ಕಾಡು ಪ್ರಾಣಿಯಾಗಿರ್ತಾ ಇದ್ವಿ. ಅವಳು ಎತ್ತಿದಾಳೆ, ಸಾಕಿದಾಳೆ. ಸಾಕ್ಬೇಕಾದ್ರೆ ಏನ್ ಕಡಿಮೆನಾ, ಎಲ್ಲದನ್ನು ಸಹಿಸ್ಕೋಬೇಕಲ್ಲ. ಅದಕ್ಕೆ ಮಣ್ಣಲ್ಲಿ ಬದುಕಿ ಮನೆಯಿಂದ ಹೊಲಕ್ಕೆ ಹೋದಂತೆ, ಮಣ್ಣಲ್ಲಿ ಬದುಕಿದಾಳೆ ಅವಳು, ಈ ಮಣ್ಣಿಗೋಸ್ಕರ ಬದುಕಿದಾಳೆ, ಈ ಕೃಷಿಗೋಸ್ಕರ ಬದುಕಿದಾಳೆ, ಅದನ್ನ ಹೇಳ್ತಾ ಇದ್ದಾರೆ.
ಮನೆಯಿಂದ ಹೊಲಕ್ಕೆ ಹೋದಂತೆ, ಅಂದ್ರೆ ಮನೆಯಿಂದ ಹೊಲಕ್ಕೆ ಸಾಮಾನ್ಯವಾಗಿ ಆರಾಮ್ಸೆ ನಡ್ಕೊಂಡು ಹೋಗ್ತಾ ಇರ್ತಾರಲ್ಲ, ಆ ರೀತಿ ಸಿಂಪಲ್ ಆಗಿ ತಣ್ಣಗೆ ಮಾತಾಡುತ್ತಲೇ ಹೊರಟು ಹೋದದ್ದಕ್ಕೆ ಅವಳು ತಣ್ಣಗೆ ಸೈಲೆಂಟ್ ಆಗಿ ಸಿಂಪಲ್ ಆಗಿ ಬದುಕಿ ಹೋಗ್ಬಿಟ್ಲು. ಹಾರಾಡ್ಲಿಲ್ಲ, ತೂರಾಡ್ಲಿಲ್ಲ, ಆಡ್ಕೊಳ್ಳಿಲ್ಲ, ಇನ್ನೊಬ್ಬರ ಬಗ್ಗೆ ಮಾತಾಡ್ಲಿಲ್ಲ, ಕಾಂಟ್ರವರ್ಸೀಸ್ ಇಲ್ಲ. There is no controversies. She living only for her, ಅವರ ಒಂದು ಜೀವನಕ್ಕೋಸ್ಕರ, ಲೈಫ್ಗೋಸ್ಕರ. ಅದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಅವಳು ಬಹಳ ಸಿಂಪ್ಲಿಸಿಟಿನಲ್ಲಿ, ಲೈಫ್ ವಿತ್ ಸಿಂಪ್ಲಿಸಿಟಿ, ಆ ಬದುಕಿನ ಸೂತ್ರಕ್ಕೋಸ್ಕರ ಬದುಕಿ ತಣ್ಣಗೆ ಹೋದ್ಲು ಅವಳು. ಜಮೀನಿಗೆ ಹೋಗಿ ಬರ್ತೀನಪ್ಪ ಅಂತೇಳಿ ಹೋಗ್ತಾರಲ್ಲ, ಆ ರೀತಿ ಹೋದ್ಲು ಅನ್ನೋದನ್ನ ಇಲ್ಲಿ ಲೇಖಕರು ಹೇಳಿ ಪದ್ಯವನ್ನ ಮುಗಿಸ್ತಾರೆ. ತಾಯಿಗೆ ನಮಸ್ಕಾರವನ್ನ ತಿಳಿಸ್ತಾ ಇದಾಗಿತ್ತು ಅವ್ವ ಪದ್ಯದ ಸಾರಾಂಶ. ಈಗ ಪ್ರಶ್ನೆಗಳ ಕಡೆ ಗಮನ ಕೊಡೋಣ. ನಾಲ್ಕು ಪ್ರಶ್ನೆಗಳಿರುತ್ತೆ ಇಲ್ಲಿ. ನಾಲ್ಕು ಪ್ರಶ್ನೆಗಳಲ್ಲಿ ಮೊದಲನೇ ಪ್ರಶ್ನೆ, ಅವ್ವ ಗಂಡ ಮಕ್ಕಳನ್ನು ಸಾಕಿದ ರೀತಿಯನ್ನು ವಿವರಿಸಿ. ಮಸ್ಟ್ ಅಂಡ್ should ಈ ಕ್ವಶನ್ ಬಂದೇ ಬರುತ್ತೆ. ಅವ್ವ ಗಂಡ ಮಕ್ಕಳನ್ನ ಸಾಕಿದ ರೀತಿ ಅಂದ್ರೆ ಪಲ್ಲ ಜೋಳವನ್ನ ಎತ್ತಿ ಅಪ್ಪನ ನನ್ನ ಮೆಚ್ಚಿಸಿ ಮಕ್ಕಳಿಗೆಲ್ಲ ರೊಟ್ಟಿ ಬೇರೆ ಬೇರೆದಕ್ಕೋಸ್ಕರ ಅವಳು ಏನೆಲ್ಲ ಮಾಡ್ತಾಳೆ ಅದನ್ನೆಲ್ಲ ಇಲ್ಲಿ ಬರಿಬೇಕಾಗತ್ತೆ. ಅವನು ಕುಟುಂಬವನ್ನು ನಿಭಾಯಿಸಿದ ರೀತಿ, ಆ ಕುಟುಂಬಕ್ಕೋಸ್ಕರ ಅವಳು ಕೆಲವು ಸಲ ಜಗಳ ಆಡ್ಬೇಕಾಯ್ತು, ಕೊಂಡು ಏನು ಕೊಂಕು ಮಾತಾಡ್ಬೇಕಾಯ್ತು, ಸಣ್ಣತನವನ್ನು ತೋರಿಸ್ಬೇಕಾಗಿತ್ತು, ಎಲ್ಲದನ್ನು ಕೂಡ ಅವಳು ಮಾಡಿದ್ಲು. ಅದು ಇಲ್ಲಿ ಎರಡನೇ ಪ್ರಶ್ನೆ. ಮೂರನೇ ಪ್ರಶ್ನೆ, ಇದುವರೆಗೂ ಇದ್ದ ಅವ್ವನ ಬಗೆಗಿನ ನಂಬಿಕೆಯನ್ನ ಕವಿತೆ ಹೇಗೆ ಮುರಿದು ಕಟ್ಟಿದೆ ವಿವರಿಸಿ. ಅವ್ವ ಅಂತಂದ್ರೆ ಬರೀ ಒಂದು ಭಾವನೆಗಳ ಲೋಕವನ್ನು ತೋರಿಸ್ತಾ ಇದ್ವಿ, ಆದ್ರೆ ಶ್ರಮದ ಪ್ರಪಂಚವನ್ನ ತೋರಿಸಿದ್ದಾರೆ ಇಲ್ಲಿ ಪಿ ಲಂಕೇಶ್ ಅವರು. ಆ ಶ್ರಮದ ಪ್ರಪಂಚ ಏನು ಅನ್ನೋದನ್ನ ಈ ಪ್ರಶ್ನೆಗೆ ಉತ್ತರ ಬರೀಬೇಕು ಮೂರನೇ ಪ್ರಶ್ನೆಗೆ. ನಾಲ್ಕನೇ ಪ್ರಶ್ನೆ, ಲಂಕೇಶರ ಅವ್ ಅವ್ವ ಕವಿತೆಯ ಸ್ವಾರಸ್ಯವನ್ನ ಬರೆಯಿರಿ. ಅವ್ವ ಕವಿತೆಯಲ್ಲಿರುವಂತ ಒಟ್ಟು ವಿಚಾರವನ್ನ ನಾವೇನ್ ಮಾತಾಡಿದ್ವಿ ಇಲ್ಲಿವರೆಗೆ ಆ ಸಾರಾಂಶವನ್ನ ನೀವು ಬರಿಬೇಕು. ಇಷ್ಟು ವಿಚಾರಗಳು ಅವ್ವ ಪದ್ಯದ ಕುರಿತಂತೆ. ಬಹುಶಃ ಈ ಒಂದು ವಿಡಿಯೋ ಸ್ವಲ್ಪ ಜಾಸ್ತಿ ಆಗಿದ್ರು ಪದ್ಯ ತುಂಬಾ ಬಹಳ ಆಳವಾಗಿ ಯೋಚನೆ ಮಾಡುವಂತಹ ರೀತಿ ಮಾಡುತ್ತೆ. ಹಾಗಾಗಿ ಸ್ವಲ್ಪ ಡೀಪ್ ಆಗಿನೇ ಎಕ್ಸ್ಪ್ಲೇನ್ ಮಾಡುವಂಥ ಪ್ರಯತ್ನ ನನಗೆ ತಿಳಿದಿರೋ ಹಂತದಲ್ಲಿ ನಾನು ಮಾಡಿದ್ದೀನಿ. ಬಹುಶಃ ಇನ್ನೂ ಪ್ರಾಜ್ಞರು, ಹಿರಿಯರು, ಪಂಡಿತರು, ವಿದ್ವಾಂಸರ ಒಂದು ವಿವರಣೆಗಳು ಇದಕ್ಕೂ ಮಿಗಿಲಾಗಿರ್ಬೋದು. ಸೊ ಇಷ್ಟು ನಿಮಗೆ ಅನುಕೂಲ ಆಗಿದ್ರೆ ಖಂಡಿತ ನಮ್ಮ FirstButton.